ಪತ್ರಕರ್ತರು ತಮ್ಮ ವೃತ್ತಿಯಲ್ಲಿ ಮೌಲ್ಯಗಳನ್ನ ಉಳಿಸಿ ಬೆಳೆಸುವುದು ಕಲಿಯಬೇಕು. ವೃತ್ತಿಯಲ್ಲಿ ಮೌಲ್ಯಗಳನ್ನ ಉಳಿಸಿ ಬೆಳೆಸುವುದನ್ನ ಕಲಿಯಬೇಕು ಎಂದು ಹಾಗೂ ಅದು ಅನಿವಾರ್ಯವೂ ಆಗಿದೆ ಎಂದು ಹಿರಿಯ ಪತ್ರಕರ್ತ ಎನ್ ನಟರಾಜ್ ಚಿಂತಾಮಣಿ ನಗರದಲ್ಲಿ ಕರೆ ನೀಡಿದರು. ನಗರದ ಪತ್ರಕರ್ತರ ಭವನದಲ್ಲಿ ಹಮ್ಮಿಕೊಂಡಿದ್ದ ಪತ್ರಕರ್ತರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಸಮಾಜದಲ್ಲಿ ಪತ್ರಕರ್ತರ ಜವಾಬ್ದಾರಿ ಹೆಚ್ಚಿನ ರೀತಿಯಲ್ಲಿ ಇದ್ದು, ಸಮಾಜದಲ್ಲಿನ ಆಗು ಹೋಗುಗಳ ನಡುವೆ ವೃತ್ತಿ ಧರ್ಮವನ್ನ ಪ್ರಾಮಾಣಿಕವಾಗಿ ಉಳಿಸಿಕೊಳ್ಳುವುದರ ಜೊತೆಗೆ ಮೌಲ್ಯಗಳನ್ನ ಉಳಿಸಿ ಬೆಳೆಸುವುದು ಕಲಿಯಬೇಕೆಂದರು. ಈ ವೇಳೆ ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ರವಿ ಪ್ರಕಾಶ್, ಜಿಲ್ಲಾ ಸಂಘದ ಕಾರ್ಯದರ್ಶಿ ಅರ್ಜುನ್, ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಚಾಂಡ್ರಳ್ಳಿ ರವಿ, ಸುರೇಶ್ ಸೇರಿದಂತೆ ತಾಲೂಕಿನ ಪತ್ರಕರ್ತರು ಉಪಸ್ಥಿತರಿದ್ದರು. Ravikumar, NKS TV4 news, Chintamani.
ಇದೆ ಹೋಗ್ತಾ ಇದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಯೋಚನೆ ಮಾಡಿ ನಮ್ಮತನವನ್ನು ನಾವು ಉಳಿಸ್ಕೊಂಡು, ಒಂದು ಹಿಂದೊಮ್ಮೆ ಒಂದು ಪರಿಸ್ಥಿತಿ ಇತ್ತು, ಒಂದು ಪತ್ರಕರ್ತ ಏನೋ ಒಂದು ನಿರ್ಧಾರ ತಗೊಳ್ತಾರೆ ಅಥವಾ ಒಂದು ಡಿಸಿಷನ್ ತಗೊಳ್ತಾರೆ, ಒಬ್ಬರು ತಗೊಳ್ತಾರೆ ಅಂದರೆ ಅದರಿಂದ ಬಹಳ ದೊಡ್ಡ ಶಕ್ತಿ ಇದೆ ಅಂತೇಳಿ ಆಡಳಿತ ನಡೆಸುವಂಥವ್ರು ಕೂಡ ಯೋಚನೆ ಮಾಡಿ ಬದಲಾಯಿಸ್ಕೊಂಡಿರುವಂಥ ಉದಾಹರಣೆಗಳಿದೆ. ಈಗ ಆ ಥರದ್ದು ಯಾರಾದರೂ ಬಂದರೆ ನಾನು ಪರವಾಗಿಲ್ಲ ಕೂಡ, ಅವರೊಬ್ಬರು ಅಥವಾ ಇಬ್ಬರು ಯಾರೋ ಒಂದಷ್ಟು ತಗೊಂಡು ಇನ್ನೊಬ್ಬರನ್ನ ಸರಿ ಮಾಡ್ಕೊಳ್ಳೋಣ ಅನ್ನುವಂಥ ಮನೋಭಾವ ಅಧಿಕಾರಿಗಳಲ್ಲಿ, ರಾಜಕಾರಣಿಗಳಲ್ಲಿ ಬಂದಿದೆ. ಬಹಳ ಕೆಟ್ಟ ಬೆಳವಣಿಗೆ, ವಿಷಾದದ ಸಂಗತಿ ಇದು. ಈ ಬಗ್ಗೆ ಪ್ರತಿಯೊಬ್ಬರು ಆಲೋಚನೆ ಮಾಡಬೇಕು. ನಮ್ಮ ಮೌಲ್ಯನ ನಾವು ಮುಂದುವರಿಸ್ಕೊಂಡು, ಕಾಪಾಡಿಕೊಂಡು, ಅನುಸರಿಸ್ಕೊಂಡು ಮುಂದೆ ಹೋದ್ರೆ ಮುಂದಿನ ಪೀಳಿಗೆಗೆ ನಾವು ಮಾದರಿ ಅನಿಸ್ಬೋದು. ಇಲ್ಲದೇ ಇದ್ರೆ ನಾವು ನಶಿಸಿ ಹೋಗ್ತೀವಿ. ಜೊತೆಗೆ ನಮ್ಮ ಮುಂದೆ ಬರುವಂಥವ್ರು ಏನು ಬೇರೆ ದಾರಿ ಅದು ಹಂಗೆ ಯೋಚನೆ ಮಾಡ್ತಾ ಹೋದ್ರೆ ಅದು ಮೌಲ್ಯವೇ ಇಲ್ಲದೆ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದಕ್ಕೆ ಆ ಥರದಕ್ಕೆ ಕೊಡುವಂಥದ್ದು ಬೇಡ. ಮುಂದಿನ ದಿನಗಳಲ್ಲಾದ್ರೂ ನಾವು ಮೌಲ್ಯವನ್ನು, ಪತ್ರಿಕಾ ಧರ್ಮ ಏನಿದೆ ಅದನ್ನು ಪಾಲಿಸುವಂಥ ನಿಟ್ಟಿನಲ್ಲಿ ಮುಂದುವರಿಯೋಣ ಅಂತೇಳಿ ನನ್ನ ಮಾತು.